ತುಳಸಿ ಪೂಜೆಯ ಮಹತ್ವ. ತುಳಸಿಯನ್ನು ದೇವತೆಗಳ ಪ್ರಿಯವಾದ ಸಸ್ಯವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ದೇವಿಯನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ನಂಬಲಾಗುತ್ತದೆ. ವಿಷ್ಣು ಪೂಜೆಯಲ್ಲಿ ತುಳಸಿಯ ಎಲೆ ಅತ್ಯಂತ ಮುಖ್ಯವಾದದ್ದು. ತುಳಸಿ ಪೂಜೆ ಮಾಡಿದರೆ ಮನೆಗೆ ಶಾಂತಿ, ಸಮೃದ್ಧಿ ಮತ್ತು ಆರೋಗ್ಯ ಬರುತ್ತದೆ ಎಂದು ನಂಬಿಕೆಯಿದೆ. ತುಳಸಿ ಪೂಜೆಯ ದಿನ. ತುಳಸಿ ಪೂಜೆಯನ್ನು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ, ಸಾಮಾನ್ಯವಾಗಿ ದೀಪಾವಳಿಯ ನಂತರದ ಹಬ್ಬ, ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವಾಗಿ ಆಚರಿಸಲಾಗುತ್ತದೆ. ತುಳಸಿಯ ವಿವಾಹವನ್ನು ಶಾಲಿಗ್ರಾಮ ವಿಷ್ಣುವಿನೊಂದಿಗೆ ತುಳಸಿ ವಿವಾಹ ಮಾಡಲಾಗುತ್ತದೆ. ತುಳಸಿ ಪೂಜೆ ವಿಧಾನ. ಪೂರ್ವ ಸಿದ್ಧತೆ. ತುಳಸಿ ಕಟ್ಟೆಯನ್ನು ಸ್ವಚ್ಛವಾಗಿ ತೊಳೆಯಿರಿ. ಹೂವು, ಹಣ್ಣು, ದೀಪ, ಧೂಪ, ನೈವೇದ್ಯ, ನೀರು ಇತ್ಯಾದಿ ಸಿದ್ಧಪಡಿಸಿ. ಸ್ನಾನ ಮತ್ತು ಶುದ್ಧೀಕರಣ. ಪೂಜೆ ಮಾಡುವವನು ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಧರಿಸಬೇಕು. ಸಂಕಲ್ಪ. ದೇವರ ಮುಂದೆ ಕುಳಿತು ಸಂಕಲ್ಪ ಮಾಡಿ. ಶ್ರೀ ತುಳಸಿ ದೇವಿಯ ಪ್ರೀತಿಗಾಗಿ ಈ ಪೂಜೆಯನ್ನು ಮಾಡುತ್ತಿದ್ದೇನೆ ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಬೇಕು. ಪೂಜಾ ಕ್ರಮ. ತುಳಸಿಗೆ ಅಕ್ಕಿ, ಹಾಲು, ಹೂವು, ಅಕ್ಷತೆ ಅರ್ಪಿಸಿ. ದೀಪ ಹಚ್ಚಿ ಧೂಪ ಅರ್ಪಿಸಿ. ಈ ಮಂತ್ರವನ್ನು ಪಠಿಸಿ. ತುಳಸಿ ಶ್ರೀಮಹಾಲಕ್ಷ್ಮಿಯ ವಿಶ್ವಪೂಜಿತ ವೈಷ್ಣವಿ. ಕೇಶವಪ್ರಿಯ ಸೌಭಾಗ್ಯಂ ದೇಹಿ ಮೇ ತುಳಸಿ ಸತಿ. ನಂತರ ತುಳಸಿಗೆ ನೈವೇದ್ಯ, ಹಾಲು, ಹಣ್ಣು, ಸಿಹಿ ಸಮರ್ಪಿಸಿ. ಆರತಿ ಮಾಡಿ ಪ್ರಾರ್ಥನೆ ಸಲ್ಲಿಸಬೇಕು. ತುಳಸಿ ವಿವಾಹ ವಿಶೇಷ ಹಬ್ಬದಂದು ತುಳಸಿಗೆ ವಧುವಿನಂತೆ ಅಲಂಕರಿಸಿ. ಶಾಲಿಗ್ರಾಮ ಅಥವಾ ವಿಷ್ಣುವಿನ ಪ್ರತಿಮೆಯನ್ನು ವರನಂತೆ ಅಲಂಕರಿಸಿ. ವಿವಾಹ ಮಂತ್ರಗಳನ್ನು ಪಠಿಸಿ ಹಾಲು ಅಕ್ಕಿ ಸುರಿದು ವಿವಾಹ ಪೂರ್ಣಗೊಳಿಸಲಾಗುತ್ತದೆ. ತುಳಸಿ ಪೂಜೆ ನಂತರ. ಪೂಜೆ ಬಳಿಕ ತುಳಸಿ ಎಲೆಯನ್ನು ದೇವರಿಗೆ ಅರ್ಪಿಸಿ. ದಿನನಿತ್ಯ ತುಳಸಿಗೆ ನೀರು ಎರಚುವುದು ಮತ್ತು ಪ್ರಾರ್ಥನೆ ಮಾಡುವುದು ಶುಭಕರ.